ಬಾ ರುದ್ರ. ರುದ್ರ, ನಿನ್ನ ಮಗಳ ವಿಷಯ, ಲಗ್ನದ ವಿಷಯ ಎಲ್ಲಿಗೆ ಬಂತು?
ದಣ್ಯರ, ನನ್ನ ಮಗಳ ಮದುವೆನ ಮುಂದಿನ ತಿಂಗಳು 10ನೇ ತಾರೀಕು ಮಾಡ್ಬೇಕಂತ ವಿಚಾರ ಮಾಡೀನ್ರಿ. ಊರ್ ಮುಂದಿರೋ ಶರಣು ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಾಡ್ಬೇಕಂತ ಊರಿನ ಹಿರಿಯರೆಲ್ಲರೂ ಕೂಡಿ ವಿಚಾರ ಮಾಡೀವ್ರಿ.
ರುದ್ರಣ್ಣ, ನಿನ್ನ ಮಗಳಿಗೆ ವರ ಯಾರು? ಯಾವ ಊರಿನವರಂತೆ ಗೊತ್ತೇ ಆಗ್ಲಿಲ್ಲ. ಯಾವ ಊರವರು?
ಅವರ ವರ ಬೇರೆ ಯಾರು ಅಲ್ರಿ, ಆ ಬೆಂಗಳೂರಾಗಿರೋ ನನ್ನ ತಂಗಿ ಮಗ ಅರವಿಂದ ಅಂತ. ಈ ವರ್ಷ BA ಮುಗಿತೈತ್ರಿ. ನನ್ನ ಮಗಳು ಅವ್ರ ಮನೆಯಲ್ಲಿ ಜೋಪಾನ ಆಗಿದ್ಲಲ್ಲ, ನನ್ನ ತಂಗಿ ತವ್ರ ಮನೆ ಹೆಣ್ಣು ತಗೋಬೇಕಂತ ಭಾಳ ದಿನದಿಂದ ಆಸೆ ಇಟ್ಕೊಂಡಿದ್ಲ್ರಿ. ಅದಕ್ಕೆ ನನ್ನ ಮಗಳು ಅಂಬಿಕನ್ನ ಅವ್ರ ಮನೆಗೆ ಕೊಟ್ಟಿನ್ರಿ ಅಪ್ಪ ಅವ್ರ.
ಒಳ್ಳೆಯದನ್ನೇ ಮಾಡಿರ್ವಿ ರುದ್ರ. ನೋಡು ರುದ್ರ, ಕರುಳಿನ ಕುಡಿ ಒಂದಕ್ಕೊಂದು ಕೂಡಿಕೊಂಡು ಮುಂದೆ ಕರುಣೆ ಹೆಚ್ಚಾಗುತ್ತದೆ. ಮೇಲಾಗಿ ಹೆಣ್ಣು ಅಪ್ಪಿತಪ್ಪಿ ಏನೇ ಒಂದು ತಪ್ಪು ಮಾಡಿದರೂ ಅದನ್ನು ಸಹಿಸಿಕೊಳ್ಳುವಂಥ ಮನೋಭಾವನೆ ಅವರಲ್ಲಿ ಇರುತ್ತದೆ. ಮೇಲಾಗಿ ತಂಗಿಯ ಮಗ ಒಂದೇ ಮನೆಯವರಿದ್ದಂತೆ. ಆ ರುದ್ರ, ಮತ್ತೆ ವರೋಪಚಾರ ಏನಾದರೂ ಮಾತನಾಡಿರುವೆಯಾ?
ಇಲ್ರಿ ಅಪ್ಪ ಅವ್ರ, ನನ್ನ ಹೆಂಡತಿ ತವ್ರ ಮನೆ ಹೆಣ್ಣು ಕೊಟ್ರೆ ಸಾಕಂತ ಹೇಳಿದ್ಲ್ರಿ. ಅದ ಒಂದು ಬಂಗಾರ ಕೊಟ್ಟಂಗಂತ ಹಿರಿ ಹಿರಿ ಇಗ್ಗಿದ್ಲ್ರಿ. ಆದರೂ ನಾಲ್ಕು ಮಂದ್ಯಾಗ ನಾನು ನನ್ನ ಅಳಿಯಾಗ ಏನಾದರೂ ಕೊಡ್ಬೇಕಂತ ವಿಚಾರ ಮಾಡೀನ್ರಿ. ಆ ಟೈಮ್ನಾಗ ಆ ದೇವ್ರು ನನಗೇನು ಬುದ್ಧಿ ಕೊಡ್ತಾನೋ ಅದನ್ನು ಮಾಡಿ ಮುಗಿಸ್ತೀನಿ ರೀ ಅಪ್ಪವ್ರ.
ಅದೇನು ನಿಜ, ಆದರೆ ಅವ್ರು ಕೇಳಿಲ್ಲ ಅಂತ ನಾವು ಹಂಗ ಕಳ್ಸಕ್ಕಾಗತ್ತೇನು? ಇರಕ್ಕೆ ಒಬ್ಬಕ್ಕೆ ಮಗಳು, ಒಳ್ಳೆ ವಿಜೃಂಭಣೆಯಿಂದ ಮದುವೆ ಮಾಡಿ ಊರಿಗೆಲ್ಲ ಊಟ ಹಾಕಿಸಿ ಸಂತೋಷದಿಂದ ಅವಳನ್ನ ಗಂಡನ ಮನೆಗೆ ಕಳಿಸ್ಬೇಕು. ಅಷ್ಟೇ ಅಲ್ಲ ರುದ್ರಣ್ಣ, ಮಗಳು ಮದುವೆ ಮಾಡಿಕೊಂಡು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಾದ್ರೆ ತವ್ರ ಮನೆ ಉಡುಗೊರೆ ಅಂತ ಏನಾದರೂ ಬಂಗಾರದ ಕಾಣಿಕೆನ ಕೊಟ್ಟು ಕಳಿಸ್ಬೇಕು. ನೋಡು, ಆ ಹೊಣೆ ನಿನಗಾಗ್ಲಿಲ್ಲ ಅಂದರೆ ಅದು ನಮಗಿರಲಿ, ನಾನೇ ಬಂಗಾರದ ಕಾಣಿಕೆಯನ್ನು ಕೊಡ್ತೀನಿ. ಅವಳು ಹೋಗೋ ಮುಂದ ಅವಳ ಕೊರಳಿಗೆ ಅದನ್ನು ಹಾಕಿ ಕಳಿಸು.
ಹೌದು ಮಾದೇವಿ, ನಿನ್ನ ಮಾತು ನಿಜವಿದೆ. ನೋಡು, ರುದ್ರ ಎಷ್ಟೋ ವರ್ಷಗಳಿಂದ ನಮ್ಮ ಮನೆಯಲ್ಲಿ ದುಡಿತಾ ಬಂದಿದ್ದಾನೆ. ರುದ್ರನ ಮಗಳ ಮದುವೆ ಮಂಟಪದಲ್ಲಿ ಅಳಿಯನಿಗೂ ಮತ್ತು ಮಗಳಿಗೂ ಚಿನ್ನದ ಸರವನ್ನು ಹಾಕಿ ಮೈತುಂಬ ಬಟ್ಟೆ ಮಾಡಿ ಬಂದರಾಯಿತು.
ದಣ್ಯಾರ, ನನಗೆ ದುಡ್ಡು ಕೊಟ್ಟು ಭಾರ ಹೊರಸಬೇಡ್ರಿ. ದೊಡ್ಡ ಗುಣ ಇರೋ ನೀವಿಬ್ಬರು ಮದುವೆ ಮಂಟಪಕ್ಕೆ ಬಂದು ಮಧು ಮಕ್ಕಳಿಬ್ಬರಿಗೆ ಆಶೀರ್ವಾದ ಮಾಡಿದ್ರೆ ಅದೇ ನನಗೆ ಕೋಟಿ ರೂಪಾಯಿ ಕೊಟ್ಟಂಗೆ ಸಂತೋಷ ಆಗ್ತೈತ್ರಿ ಅಪ್ಪರ, ಸಂತೋಷ ಆಗ್ತೈತಿ.
ನೋಡು ರುದ್ರ, ನೋಡು ರುದ್ರ, ಎಷ್ಟೋ ದಿವಸಗಳಿಂದ ನೀನು ಈ ಕೆಲಸ ಮಾಡಿದಿ ಅಂದ ಮೇಲೆ ನೀನು ತುಂಬ ಸ್ವಾಭಿಮಾನಿ ಅಂತ ನನಗೂ ಗೊತ್ತು. ನೋಡು ರುದ್ರ, ಇಂಥ ಕೆಲಸಕ್ಕೆ ದುಡ್ಡು ಹೆಚ್ಚು ಕಡಿಮೆ ಬೇಕಾಗುತ್ತದೆ. ತೆಗೆದುಕೋ ರುದ್ರ, ನಿನ್ನ ಮಗಳ ಮದುವೆಗಾಗಿ ಈ ಒಂದು 5 ಲಕ್ಷ ರೂಪಾಯಿ. ಮಾದೇವಿ,
ಬೇಡ್ರಿ ಅಪ್ಪವ್ರ.
ಯಾಕೆ
ನಾವು ನಿನ್ನ ಮೇಲೆ ಪ್ರೀತಿ ಇಟ್ಟಿದ್ದಕ್ಕಾಗಿ ಕೊಡ್ತಾ ಇದ್ದೀವಿ, ಸಾಲ ಅಂತ ತಿಳಿದುಕೊಳ್ಳಬೇಡ. ಕೊಡು ಮಾದೇವಿ, ರುದ್ರನಿಗೆ ದುಡ್ಡು ಕೊಡು.
ರುದ್ರಣ್ಣ, ತಾಯಿಲ್ಲದ ಮಗಳು ಅಂತ ಚಿಂತೆ ಮಾಡ್ತಾ ಇದೀಯಾ? ಅದ್ರ ಬಗ್ಗೆ ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ. ಅವಳಿಗೆ ನಾವು ತಂದೆ ತಾಯಿಯಾಗಿ ನಿಂತು ಅವಳನ್ನ ಮದುವೆ ಮಾಡ್ತೀವಿ. ತೆಗೆದುಕೋ. ತಪ್ಪು ತಿಳಿಬೇಡ.
ಅವರ ಮತ್ತು ನೀವು ದುಡ್ಡು ಕೊಟ್ಟಿನಿ ಅಂತ ತಿಳಿದು ಮದುವೆಗೆ ಬರೋದು ತಪ್ಪಿಸಬಾರ್ದ್ರಿ. ಹಂಗೇನಾರ ತಪ್ಪಿಸಿದ್ರಿ ಅಂದ್ರೆ ನಾನು ನಿಮ್ಮ ಮನೆಗೆ ಹೆಜ್ಜೆ ಸಹಿತ ಇಡೋದಿಲ್ಲ ನೋಡ್ರಿ ಇನ್ನೊಂದ್ಸಲ.
ಹುಚ್ಚಪ್ಪ, ನಿನ್ನ ಮಗಳ ಮದುವೆಗೆ ತಪ್ಪಿಸಿದರೆ ನೋಡಿದ ಜನ ಏನಂದಾರು ನೋಡು. ಈ ಊರಿನ ಜನ ನಮ್ಮನ್ನು ಏನು ತಿಳಿದುಕೊಂಡಿದ್ದಾರೆ? ಒಂದೇ ತಾಯಿಯ ಮಕ್ಕಳೆಂದು ತಿಳಿದುಕೊಂಡಿದ್ದಾರೆ. ಹೀಗಿದ್ದಾಗ ನಿನ್ನ ಮಗಳ ಮದುವೆ ಅಲ್ಲ ರುದ್ರ, ಅದು ನನ್ನ ಮಗಳ ಮದುವೆ. ನಾವು ಖಂಡಿತವಾಗಿ ಬರುತ್ತೇವೆ ರುದ್ರ, ಖಂಡಿತವಾಗಿ ಬರುತ್ತೇವೆ.
ಬಹಳ ಸಂತೋಷವಾಯ್ತ್ರಿ ಅಪ್ಪವ್ರ ನಿಮ್ಮ ಮಾತಿನಿಂದ. ಅಂದಂಗ ನನ್ನ ಮಗಳ ಮದುವೆಗೆ ನಮ್ಮ ಚಿಕ್ಕ ದಣಿ ಮಾಂತೇಶಪ್ಪನ ಕರೆಸ್ಬೇಕಲ್ರಿ ಅಪ್ಪವ್ರ.
ಅದಕ್ಕೆ ಯಾಕಪ್ಪ ನೀ ಚಿಂತೆ ಮಾಡ್ತೀಯಾ? ನಿನ್ನ ಮಗಳ ಮದುವೆ ಇನ್ನೂ 4 ದಿನ ಮುಂದಿರುವಾಗಲೇ ನನ್ನ ಮಗನಿಗೆ ಫೋನ್ ಮಾಡಿ ನಾನು ಕರೆಸ್ತೀನಿ.
ಮಾದೇವಿ, ನೀನೇಕೆ ಫೋನ್ ಮಾಡಿ ಕಳಿಸಿ? ಅವನು ವಿದ್ಯಾಭ್ಯಾಸ ಮುಗಿಸಿಕೊಂಡು ಇನ್ನೂ 10-15 ದಿನಗಳಲ್ಲಿ ಇದೇ ಮನೆಗೆ ಬರಲಿದ್ದಾನೆ.
ಹೌದಾ?
ಹೋಗುವಾಗ ಅವನನ್ನು ಕರೆದುಕೊಂಡು ಹೋದ್ರಾಯ್ತು.
ಸರಿ ಬಿಡಿ, ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ.
ಹೌದ್ರಿ ದಣ್ಯಾರ, ನಮ್ಮ ಚಿಕ್ಕ ದಣ್ಯರು ಇನ್ನೂ 4 ದಿವಸದಾಗ ಬರೋ ವಿಷಯ ನಾನು ಮರ್ತೇ ಬಿಟ್ಟಿದ್ದೆ. ಆ ದೇವರು ಕೂಡಿಸಿಕೊಟ್ಟಂಗ ಎಲ್ಲರೂ ನನ್ನ ಮಗಳ ಮದುವೆಗೆ ಬಂದರೆ ಬಹಳ ಸಂತೋಷ ಆಗಿತ್ರಿ ಅಪ್ಪವ್ರ, ಬಹಳ ಸಂತೋಷ ಆಗಿತ್ರಿ. ನಾನಿನ್ನು ಬರ್ತೀನಿ ರೀ ಅಪ್ಪವ್ರ.
ಹೋಗಿ ಬಾ ರುದ್ರ, ಎಲ್ಲ ಜವಾಬ್ದಾರಿ ನಿನ್ನ ಮೇಲೆ. ಹಾ ಮಾದೇವಿ, ಬರೇ ಮಾತಿನ ಮರದಲ್ಲಿ ನಿಂತುಕೊಂಡ್ವಿ, ಮತ್ತೆ ಮುಂದೆ?
ಅಬ್ಬಾ ರೀ, ತೋಟಕ್ಕೋಗಿ ಸ್ವಲ್ಪ ಏನೇನಾಗಿದೆ ಏನಿಲ್ಲ ಅಂತ ನೋಡ್ಕೊಂಬನ್ನಿ. ಅಷ್ಟೊತ್ತಿಗೆ ನಾನೆಲ್ಲ ನಿಮ್ಗೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಎಲ್ಲ ಪಲ್ಯನೂ ಮಾಡಿಟ್ಟಿರ್ತೀನಿ, ಸರಿನಾ? ಹೋಗಿ, ವಯಸ್ಸಾದ್ಮೇಲೆ ಮತ್ತೆ ನಿಮ್ದು ಹೋಗ್ರಿ ಹೋಗಿ.